ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ chikkamagaluru, ಜಿಲ್ಲಾ ವಕೀಲರ ಸಂಘ, ವಾರ್ತಾ ಇಲಾಖೆ ಹಾಗೂ ಜಿಲ್ಲಾ ನ್ಯಾಯಾಂಗ ಇಲಾಖೆ ನೌಕರರ ಸಂಘ chikkamagaluru ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ರಾಜೇಶ್ವರಿ ಎನ್ ಹೆಗಡೆಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಅಂಬೇಡ್ಕರ್ ಅವರನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವ ಜೊತೆಗೆ ತಲೆಯಲ್ಲೂ ಇಟ್ಟುಕೊಳ್ಳಬೇಕು. ಅಂಬೇಡ್ಕರ್ ಅವರ ಹೆಸರನ್ನ ಹೇಳುತ್ತೇವೆ, ಆದರೆ ಅವರ ತತ್ವ ಪಾಲಿಸುವುದಿಲ್ಲ ಎಂದರೆ ಅರ್ಥವಿಲ್ಲ. ಶ್ರೀಮಂತ ರಾಷ್ಟ್ರ ಭಾರತದಲ್ಲಿ ಜನಸಾಮಾನ್ಯರಿಗೆ ಸಿಗಬೇಕಾದ ಕನಿಷ್ಠ ಹಕ್ಕುಗಳನ್ನು ಕಲ್ಪಿಸುವ ಸಲುವಾಗಿ ಸಂವಿಧಾನ ಶಕ್ತಿ ಹೊಂದಿದೆ ಎಂದು ಹೇಳಿದರು.
ತಮಗೆ ಗೊತ್ತಿದ್ದಂಗೆ ಇದೊಂದು ನಮ್ಮ ಸಂವಿಧಾನ ಒಂದು ಕೇವಲ ಒಂದು ಗ್ರಂಥವಲ್ಲ, ಅದು ಈ ರಾಷ್ಟ್ರದ ಒಂದು ಆತ್ಮ ಮತ್ತು ಮೌಲ್ಯಗಳನ್ನು ಹೊಂದಿರುತ್ತದೆ. ಮತ್ತು ಅದು ನಮ್ಮ ಜನರ ಆಸೆ ಆಕಾಂಕ್ಷೆಗಳ ಒಂದು ಪ್ರತಿಬಿಂಬವಾಗಿದೆ. ನೋಡಿ, ಈಗಾಗಲೇ ತಮಗೆಲ್ಲರಿಗೂ ಕೂಡ ಸಂವಿಧಾನದ ಪ್ರಿಯಾಂಬಲನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನೋಡಿ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಾಂಧವ್ಯ, ಅಂದರೆ ಅದು ಇಂಗ್ಲೀಷಲ್ಲಿ ಜಸ್ಟಿಸ್, ಲಿಬರ್ಟಿ, ಇಕ್ವಾಲಿಟಿ, ಫ್ರೆಟರ್ನಿಟಿ ಎಂದು ಈ ನಾಲ್ಕು ಮೂಲ ತತ್ವಗಳನ್ನು ನಮ್ಮ ಸಂವಿಧಾನ ಹಮ್ಮಿಕೊಂಡಿದೆ. ಇದು ನಮ್ಮ ಸಂವಿಧಾನದ ಆಧಾರ ಸ್ತಂಭಗಳಾಗಿದೆ.
ಹಿರಿಯ ವಕೀಲರಾದ ಲಕ್ಷ್ಮಣಗೌಡ ಅವರು ಮಾತನಾಡಿ, ಜನರ ಜೀವನ ಮಟ್ಟ ಇನ್ನಷ್ಟು ಉತ್ತಮಪಡಿಸುವುದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜವಾಬ್ದಾರಿ. ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡುವುದೇ ಸಂವಿಧಾನ ಪಾಲಿಸುವುದು ಎಂದರ್ಥ ಎಂದು ಹೇಳಿದರು.
ನಮ್ಮ ದೇಶ ಇವತ್ತು ಸುಭಿಕ್ಷವಾಗಿದೆ, ಎಲ್ಲರೂ ಯುನೈಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದೇ ಕಾರಣ ಏನು ಅಂತಂದ್ರೆ, ಈ ಏನು ನಾವು ಕಾನ್ಸ್ಟಿಟ್ಯೂಷನ್ ಇದು ಮಾಡ್ಕೊಂಡಿದ್ವಿ, ಅದರ ಕೆಳಗಡೆ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ. ಅದಕ್ಕೋಸ್ಕರ what they say is united we stand, divided we fall ಅಂತ. ಅದಕ್ಕೋಸ್ಕರ ಈ ದೇಶವನ್ನ ಒಂದು ಪ್ರಜಾಪ್ರಭುತ್ವದ ಇದರಲ್ಲಿ ನಿರ್ಮಾಣ ಮಾಡಿದ್ದಕ್ಕಾಗಿ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸ್ತಾ, ಈ ದಿವಸ ನಮಗೆ ಒಂದು ಫ್ರೀಯಾಗಿ ನಾವು ಓಡಾಡೋದಕ್ಕೆ, ಮಾಡೋದಕ್ಕೆ, ವಿದ್ಯೆಯನ್ನು ಕಲಿಯೋದಕ್ಕೆ ಪ್ರತಿಯೊಂದಕ್ಕೂ ಅವಕಾಶ ಮಾಡಿಕೊಟ್ಟಂತ ಅಂಬೇಡ್ಕರ್ನ ನೆನೆಸ್ತಾ ಈ ಕಾನ್ಸ್ಟಿಟ್ಯೂಷನ್ ಡೇನ ಇನ್ನೂ ಸಮರ್ಪಕವಾಗಿ ಸುಸೂತ್ರವಾಗಿ ನಡೆಸೋದಕ್ಕೆ ಎಲ್ಲ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. Thank you.
ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಸುಚೇಂದ್ರ ಅವರು ಮಾತನಾಡಿ, ನಮ್ಮ ಸಂವಿಧಾನದಲ್ಲಿ ಎಲ್ಲ ಜನರ ಆಶೋತ್ತರಗಳ ಅಂಶಗಳ ಜೊತೆಗೆ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳಿವೆ. ಸರ್ಕಾರಕ್ಕೆ ನೀತಿ ನಿರ್ದೇಶನವಿದೆ. ಸಂವಿಧಾನದ ಆಶಯದಂತೆ ಎಲ್ಲರೂ ಭಾತೃತ್ವದಿಂದ ಬದುಕಬೇಕು ಎಂದರು.
ಪ್ರಿಯಾಂಬಲ್ಲನ್ನ ಸ್ವತಂತ್ರ ಪೂರ್ವದಲ್ಲೇ, ಸಂವಿಧಾನ ರಚನೆಯಾಗುವ ಪೂರ್ವದಲ್ಲೇ ಸಂವಿಧಾನದಲ್ಲಿ ಏನೇನೆಲ್ಲ ಇರಬೇಕು ಅಂತ ಹೇಳಿ ಆ ಉದ್ದೇಶದಿಂದ ರಚಿಸಿಕೊಟ್ಟಂಥವರು ಜವಾಹರ್ಲಾಲ್ ನೆಹರೂರವರು. ಆ ಸಂವಿಧಾನ ಪೀಠಿಕೆ ಏನು ಜವಾಹರ್ಲಾಲ್ ನೆಹರೂರವರು ಮಾಡಿಕೊಟ್ರೋ ಅದಕ್ಕೆ ಅನುಸಾರವಾಗಿ ನಮ್ಮಲ್ಲಿ ಸಂವಿಧಾನ ರಚನೆ ಆಗಬೇಕು ಅಂತ ಹೇಳಿ ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ 7 ಜನ ಸದಸ್ಯರ ಸಮಿತಿಯನ್ನ, ಕರಡು ರಚನಾ ಸಮಿತಿಯನ್ನ ಮಾಡಲಾಯಿತು.
ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್ ಅವರು ಮಾತನಾಡಿ, ಜಗತ್ತಿನಲ್ಲಿ ಅತಿದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರವಾದ ಭಾರತವು ಸಮಾನತೆ, ನ್ಯಾಯಪರ ಮತ್ತು ಸಹೋದರತೆಯ ಆಧಾರಿತ ದೇಶವಾಗಿದ್ದು, ಸರ್ವಧರ್ಮ ಸರ್ವಜನಾಂಗದ ಶಾಂತಿಯ ತೋಟವಾಗಿದೆ ಎಂದರು.
ಪ್ರತಿಯೊಂದು ಭಾಷೆ ಇರುವಂತಹ, ವಿಭಿನ್ನ ಭಾಷೆ ಇರುವಂತಹ ಸುಮಾರು ನೂರಾರು ಭಾಷೆಗಳಿವೆ, 7 ಧರ್ಮಗಳಿವೆ, 4635 ಒಳ ಪಂಗಡಗಳಿವೆ. ಒಂದು ಪ್ರಾಂತ್ಯದಲ್ಲಿ ಇದ್ದಂತಹ ಕಾನೂನು ಇನ್ನೊಂದು ಪ್ರಾಂತ್ಯದಲ್ಲಿರಲ್ಲ. ಒಬ್ಬರಿಗೆ ಇದ್ದಂಥ ಶಿಕ್ಷಣ ಇನ್ನೊಬ್ಬರಿಗೆ ಶಿಕ್ಷಣ ಸಿಗ್ತಾ ಇರಲ್ಲ. ಇಂತಹ ಎಲ್ಲರನ್ನೂ ಒಗ್ಗೂಡಿಸಿ ಭಾರತದಲ್ಲಿ ಏಕತೆಯನ್ನು ಸೃಷ್ಟಿ ಮಾಡಿ ಅಖಂಡತೆಯನ್ನು ಅವರಲ್ಲಿ ತುಂಬಿ ಒಬ್ಬರನ್ನೊಬ್ಬರನ್ನು ಪರಸ್ಪರ ಪ್ರೀತಿಸಬೇಕು, ಸಮಾಜದಲ್ಲಿ ಪ್ರೀತಿ, ಕರುಣೆ, ಮೈತ್ರಿನ ತುಂಬಬೇಕನ್ನೋ ಉದ್ದೇಶದಿಂದ ಭ್ರಾತೃತ್ವ ಮತ್ತು ಸಹೋದರತೆಯನ್ನ ಸಂವಿಧಾನದ ಅಡಕ ಮಾಡಬೇಕು. ಒಂದು ಪ್ರಬುದ್ಧ ಭಾರತದ ನಿರ್ಮಾಣ ಮಾಡಬೇಕಾದ್ರೆ, ಪ್ರತಿಯೊಬ್ಬರಲ್ಲೂ ಕೂಡ ಸಂವಿಧಾನ ಮತ್ತು ಭಾರತೀಯತೆ ಪ್ರತಿಯೊಬ್ಬರಲ್ಲೂ ಉಕ್ಕಬೇಕನ್ನೋ ಉದ್ದೇಶದಿಂದ ಒಂದು ಬೃಹತ್ತಾದ ಲಿಖಿತವಾದ ಸಂವಿಧಾನನ ನಮ್ಮ ಏನು ಪೂರ್ವಜರು ನೀಡಿದ್ದಾರೆ. ಆ ಸಂವಿಧಾನದ ಕರ್ತೃವಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ನಲ್ಲಿ ರಚಿಸಲ್ಪಟ್ಟಿರತಕ್ಕಂಥ ಸ್ವತಂತ್ರ ಭಾರತದ ಸರ್ವಶ್ರೇಷ್ಠ ಕಾನೂನಾದಂತಹ ಭಾರತದ ಸಂವಿಧಾನವನ್ನ ಭಾರತದ ಪ್ರಜೆಗಳಾದ ನಾವು ನಮಗೆ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿರ್ತಕ್ಕಂತಹ ದಿನ.
ಈ ಹಿಂದೆ ಈ ದಿನವನ್ನ ಕಾನೂನು ದಿನಾಚರಣೆ ಅಂತ ಆಚರಣೆ ಮಾಡಲಾಗ್ತಾ ಇತ್ತು. ಕೇಂದ್ರ ಸರ್ಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 120ನೇ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಈ ದಿನವನ್ನ ಸಂವಿಧಾನ ದಿನವನ್ನಾಗಿ ನಿರ್ಣಯಿಸಿ ದೇಶದಾದ್ಯಂತ ಇಂದು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ.
ಕಾರ್ಯಕ್ರಮದಲ್ಲಿ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಭಾನುಮತಿ, ಕೌಟುಂಬಿಕ ಮತ್ತು ಕಾರ್ಮಿಕ ನ್ಯಾಯಾಲಯ ಪ್ರಧಾನ ನ್ಯಾಯಾಧೀಶರಾದ ಪ್ರಕಾಶ್, ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಕುಲಕರ್ಣಿ ಗುರುಪ್ರಸಾದ್ ರಾಘವೇಂದ್ರ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ, SS Venkatesh, Sharathchandra, ಗೌರವಾನ್ವಿತ ವಕೀಲರು, ನ್ಯಾಯಾಧೀಶರು, ಶಾರದಾ ಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತದ ವತಿಯಿಂದ chikkamagaluru ನಗರದ ಕುವೆಂಪು ಕಲಾಮಂದಿರದಲ್ಲಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸ್ವಾತಂತ್ರ್ಯ ಭಾರತದ ಚಾರಿತ್ರಿಕ ದಿನಗಳಲ್ಲಿ 1949 ನವೆಂಬರ್ 26 ಐತಿಹಾಸಿಕ ದಿನವಾಗಿದೆ. ನಮ್ಮಲ್ಲಿರುವ ವಿವಿಧತೆಯನ್ನ ಏಕತೆಯಾಗಿ ಒಂದುಗೂಡಿಸಿದ ಮಹಾನ್ ಗ್ರಂಥ ಸಂವಿಧಾನ. ಸಂವಿಧಾನದ ರಚನೆಯಲ್ಲಿ ಅಂಬೇಡ್ಕರ್ ನೀಡಿದ ಕೊಡುಗೆ ಸದಾ ಸ್ಮರಣೀಯವಾದದ್ದು. ಇಂದು ದನ ಕಾಯುವವನು ಕೂಡ ಚುನಾವಣೆಗೆ ಸ್ಪರ್ಧಿಸಿ ಜನ ಬೆಂಬಲದೊಂದಿಗೆ ಗೆದ್ದು ಈ ರಾಷ್ಟ್ರವನ್ನ ಆಳುವ ಶಕ್ತಿ ಅವನಿಗೆ ಸಂವಿಧಾನ ನೀಡಿದೆ. ಪ್ರಧಾನಮಂತ್ರಿಗಳು ನವೆಂಬರ್ 26ನ್ನು ಸಂವಿಧಾನ ಗೌರವ ದಿನವಾಗಿ ಘೋಷಿಸಿ ಸೂಕ್ತ ಗೌರವವನ್ನು ಒದಗಿಸಿದ್ದಾರೆ ಎಂದರು.
ಅವಕಾಶಗಳ ಸಮಾನತೆ, ಅದ್ರ ಜೊತೆಗೆ ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆಯನ್ನು ಸುನಿಶ್ಚಿತಗೊಳಿಸ್ತಕ್ಕಂಥ ಮತ್ತು ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸ್ತಕ್ಕಂಥ ಸಂಕಲ್ಪ ಮಾಡಿದವರಾಗಿ 1949 ನವೆಂಬರ್ 26ನೇ ತಾರೀಕು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ ಅನ್ನೋದು ಇದರ ಮೂಲ ಆಶಯದಲ್ಲಿ ಇದ್ದಿದ್ದು. ನಾನು ಈ ವಿಷಯವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಷಯಗಳ ಜ್ಞಾನ ಇರಬೇಕು ಅನ್ನೋದು ಅಂಬೇಡ್ಕರ್ ಅವರ ಆಶಯ ಇತ್ತು. ಈ ಸಂವಿಧಾನದ ನಂತರ ಆದ ಬದಲಾವಣೆ ಏನು? ಆದ ಬದಲಾವಣೆ ಸಮಸ್ತ ಭಾರತೀಯರಿಗೆ ಸಮಾನ ಸ್ಥಾನಮಾನ ಪಡೆಯುವ ಸಮಾನ ಅವಕಾಶ ಸಿಕ್ತು. ಸಮಾನ ಸ್ಥಾನಮಾನ ಎಲ್ರಿಗೂ ಕೊಡೋಕ್ಕಾಗಲ್ಲ, ಆದರೆ ಸಮಾನ ಸ್ಥಾನಮಾನ ಪಡೆಯುವಂಥ ಅವಕಾಶ ಮುಕ್ತ ಆಯಿತು. ಎಲ್ಲರೂ MLA ಆಗಬೇಕು ಅಂತ ಪ್ರಯತ್ನ ಪಡ್ಬೋದು, ಅವಕಾಶಗಳು ಮುಕ್ತ ಇದ್ದಾವೆ, ಆದರೆ ಸ್ಥಾನ ಎಲ್ರಿಗೂ ಸಿಗಲ್ಲ. ಎಲ್ಲರೂ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಕನಸು ಕಾಣಬಹುದು, ಕನಸಿನ ಕಡೆಗೆ ಸಮಾನ ಅವಕಾಶ ಇದೆ. ಆದರೆ ಸಂವಿಧಾನ ಬರೋದಕ್ಕೆ ಮುಂಚೆ ಅವಕಾಶಗಳೇ ಸಮಾನವಾಗಿರಲಿಲ್ಲ.
ಶಾಸಕ HD ತಮ್ಮಯ್ಯ ಅವರು ಮಾತನಾಡಿ, ಭಾರತದ ಸಂವಿಧಾನವು ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠ ಸಂವಿಧಾನವಾಗಿದ್ದು, ಇಲ್ಲಿ ಪ್ರತಿಯೊಬ್ಬರಿಗೂ ಸಮಾನವಾಗಿ ಬದುಕುವ ಹಕ್ಕಿದೆ ಎಂದು ಹೇಳಿದರು.
ಸಾಮಾಜಿಕ ಪ್ರಜಾಪ್ರಭುತ್ವದ ಗಟ್ಟಿ ತಳಪಾಯವಿಲ್ಲದ ರಾಜಕೀಯ ಪ್ರಜಾಪ್ರಭುತ್ವ ಬಹಳ ಕಾಲ ಉಳಿಯಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ಸಾಮಾಜಿಕ ಪ್ರಜಾಪ್ರಭುತ್ವ ಎಂದರೆ ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆಯ ತತ್ವಗಳನ್ನು ಅಳವಡಿಸಿಕೊಂಡಿರುವ ಜೀವನ ಕ್ರಮ ಅಂತ ಹೇಳಿದ್ದಾರೆ. ಇಂತಹ ಜೀವನ ಕ್ರಮವನ್ನು ರಾಷ್ಟ್ರೀಯ ಜೀವನ ಕ್ರಮವಾಗಿ ಅಳವಡಿಸಿಕೊಳ್ಳದಿದ್ದರೆ ರಾಜಕೀಯ ಪ್ರಜಾಪ್ರಭುತ್ವ ಅರ್ಥಹೀನ ಆಗ್ತದೆ ಅಂತೇಳಿ 1949ನೇ ಇಸ್ವಿಲಿ ಡಾಕ್ಟರ್ BR Ambedkar ಹೇಳಿದ್ದಾರೆ. ಅದು ಅವತ್ತಿಗೂ ಪ್ರಸ್ತುತ, ಇವತ್ತಿಗೂ ಪ್ರಸ್ತುತ ಅನ್ನೋದನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
We the people of India, ಭಾರತೀಯರಾದ ನಾವು ನಮ್ಮಲ್ಲಿ ಕೆಲವೊಬ್ಬರನ್ನು ಚುನಾಯಿಸಿ ನಮ್ಮನ್ನು ಆಳಿಸಲಿಕ್ಕೆ ನಾವು ಕಳಿಸ್ತೀವಿ. ಅಂಥವರಿಗೆ ಈ ಸಂವಿಧಾನದ ಪರಿಪೂರ್ಣವಾದಂತಹ ಜ್ಞಾನ ಇದೆ ಅಂತಕ್ಕಂತಹ ಒಂದು ವಿವರವನ್ನು CT ರವಿಯವರು ನಿಮಗೆ ತೋರಿಸಿಕೊಟ್ಟಿದ್ದಾರೆ. ಅಂತಹ ಅದ್ಭುತವಾದಂತಹ ಭಾಷಣವನ್ನು ಅವರು ಮಾಡಿದ ಮೇಲೆ ನಾನು ಮಾತನಾಡ್ತಕ್ಕಂತಹ 90% ವಿಷಯ ಮುಗಿದು ಹೋಯ್ತು. ಪುರಾತನ ಕಾಲದಿಂದ ಬಂದಿದ್ದೀವಿ ನಾವು. ಸಾಕ್ರೆಟ್ಸ್ನ ವಿಧ ಅಂತ ಹೇಳ್ತೀವಿ, ಪಾಲಿಬಿಯಸ್ನ ಟೈಮ್ ಅಂತ ಹೇಳ್ತೀವಿ. ಅಲ್ಲಿಂದ ಇಲ್ಲಿಯವರೆಗೆ ಸಮಾಜ ಬೆಳೆದು ಬಂದಿದೆ. ಒಂದು ಕಾಲದಲ್ಲಿ ಸಮಾಜ ಇತ್ತು. ಆ ಸಮಾಜದಲ್ಲಿ ಕಾನೂನು ಏನಂದರೆ ಮೈಟ್ is right ಅಂತ ಹೇಳ್ತಾರೆ. ಮೈಟ್ is right ಅಂದರೆ ಯಾವನಿಗೆ ಬಲ ಇದೆ ಅದೇ ಕಾನೂನು ಅಂತ. ಅವತ್ತಿನಿಂದ ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ನಾಗರಿಕ ಸಮಾಜಕ್ಕೆ ಬಂದಿದ್ದೀವಿ. ಇದೊಂದು ಎವಲ್ಯೂಷನ್. ಇದು ಹೇಗೆ ಬೆಳೀತದೆ ಅಂತಂದರೆ ಮೊದಲು ಒಂದು ಸಮಾಜ ಆಗ್ತದೆ. ಒಂದು
ಕಾರ್ಯಕ್ರಮಕ್ಕೂ ಮುನ್ನ ವಿದ್ಯಾರ್ಥಿಗಳು ಸಾಂಕೇತಿಕ ತ್ರಿವರ್ಣ ಬಾವುಟದೊಂದಿಗೆ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಕುವೆಂಪು ಕಲಾಮಂದಿರದವರೆಗೆ ನಡೆಸಿದ ಜಾಥಾ ನೋಡುಗರ ಕಣ್ಮನ ಸೆಳೆಯಿತು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಉಪಾಧ್ಯಕ್ಷರಾದ ಲಲಿತಾ ರವಿ ನಾಯಕ್, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ರಮೇಶ್, ಸಹಾಯಕ ನಿರ್ದೇಶಕರಾದ ರೇವಣ್ಣ, ಉಪನ್ಯಾಸಕರಾದ ಶಿವಪ್ಪ ನಾಗಾವಿ, ಇಲಾಖಾ ಅಧಿಕಾರಿಗಳು, ದಲಿತ ಪರ ಸಂಘಟನೆ ಮುಖಂಡರು ಉಪಸ್ಥಿತರಿದ್ದರು. ಸಂವಿಧಾನ ದಿನಾಚರಣೆ ಅಂಗವಾಗಿ MLA, MLC, DC, SP, CEO ಸೇರಿದಂತೆ ದಲಿತ ಪರ ಸಂಘಟನೆ ಮುಖಂಡರು chikkamagaluru ನಗರದ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪ ನಮನ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಶಾಸಕ HD ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಉಪಾಧ್ಯಕ್ಷರಾದ ಲಲಿತಾ ರವಿ ನಾಯಕ್, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ರೇವಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, bhumika TV ಸಂಸ್ಥಾಪಕರು, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಆನಂದ್, ಹಿರೇಮಗಳೂರು ರಾಮಚಂದ್ರ, ಹುಣಸೆಮಕ್ಕಿ ಲಕ್ಷ್ಮಣ್, ಕಬ್ಬಿಗೆರೆ ಮೋಹನ್, ರಮೇಶ್, ದಿವಾಕರ್ ಉಪಸ್ಥಿತರಿದ್ದರು.